ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿಂಚನ ಕೋಡಿ. ನಾನಿವತ್ತು ಬೆಂಗಳೂರಲ್ಲಿರುವ ಒಂದು ಕ್ರ್ಯಾಕರ್ಸ್ ಅಂಗಡಿಗೆ ಬಂದೇನೆ, ಪಟಾಕಿ ಅಂಗಡಿಗೆ ಬಂದೇನೆ. ಇವತ್ತು ನಾನು ಈ ಅಂಗಡಿಯಲ್ಲಿ ಏನೆಲ್ಲ ರೇಟ್ಸ್, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ರೇಟ್ಸ್ ಅಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಇವರು ಈ ಅಂಗಡಿದು ಓನರ್. ಈಗ ನಾವು ಇವ್ರ ಜೊತೆ ಮಾತಾಡಿಸುವ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಕೇಳ್ಕೊಂಡು ಬರುವ. ಬನ್ನಿ ಒಂದ್ಸಲ. ಈಗ ಇದು 7000? ಓಕೆ, ಇದರಲ್ಲಿ ಎಲ್ಲಾನು ಇರುತ್ತಾ? ಶಾರ್ಟ್ಸ್ ಇರ್ತದಾ? ಓಕೆ, ಇದಿಷ್ಟು ದೊಡ್ಡ ಬಾಕ್ಸ್ 7000. ಮತ್ತೆ ಇದು?
1K वाला.
ಯಾವುದು?
1K वाला 250. ಹಾಂ, 150.
150ನಾ?
1K.
ಇದರಲ್ಲಿ ಏನಿರ್ತದೆ 150 ಒಳಗಡೆ?
1K वाला.
ಯಾವುದು?
1000 वाला.
1000 ವಾಲ ಇರ್ತದಾ? ಇದ್ರದ್ದು ಏನು ಅಂತ ನಂಗೆ ಗೊತ್ತಿಲ್ಲ. ಇದು 150 ಅಂತೆ. ಇದು ಸೇಮ್ ಅದೇ.
2K.
ಇದು?
2K.
ಇದು 2K ಅಂತೆ.
450.
ಇದು 450. ಬಟ್ ಇದು 150ಗೆ ಓಕೆ ಅಂತ ಅನಿಸ್ತದೆ ನಮಗೆ. ಆಮೇಲೆ ನೆಕ್ಸ್ಟ್ ಇದೇನು?
450.
450ದಾ? ಇದರಲ್ಲಿ ಎಷ್ಟಿದೆ?
ಇದು 5K, 900.
5K. ಇದರಲ್ಲಿ ಏನೆಲ್ಲ ಇದೆ? ಮತ್ತೆ ಇನ್ನೊಂದು ತೋರಿಸ್ತೇನೆ ನಿಮಗೆ. ಇದು ಫ್ಯಾಮಿಲಿ ಪ್ಯಾಕ್ ಆಯ್ತಾ? ಇದರಲ್ಲಿ 70 ಐಟಮ್ಸ್ ಇರ್ತದೆ. ಇದಕ್ಕೆ 1400 ಅಂತ ಹೇಳ್ತಿದ್ದಾರೆ. ಇದರಲ್ಲಿ 70 ಐಟಮ್ಸ್ ಇದೆ. ಬೇಕಾದ್ರೆ ನಾನು ಪ್ರೂಫ್ ತೋರಿಸ್ತೇನೆ. ಇದರಲ್ಲಿ ಇಲ್ಲಿದೆ. ಈ ವಿಡಿಯೋಸಲ್ಲಿ ನೋಡ್ತಾ ಹೋದರೆ ತುಂಬ ಇದೆ, ಆದರೆ ಅದರದ್ದು ಹೆಸರೆಲ್ಲ ನನಗೆ ಏನು ಗೊತ್ತಿಲ್ಲ. ನಾನು ಸ್ವಲ್ಪ ತೋರಿಸ್ತೇನೆ ಅಷ್ಟೇ. ಇದರಲ್ಲಿ ಚಂದಾಪುರದಿಂದ ಅತ್ತಿಬೆಲೆ ಹೊಸೂರು ತನಕ full side side, road side, road ಸೈಡಲ್ಲಿ ಫುಲ್ಲು ಪಟಾಕಿದೇ ಅಂಗಡಿ ಹಾಕಿದ್ದಾರೆ. ಮತ್ತು ನಾನು ಇದರಲ್ಲಿ ಕೇಳಿದೆ ಆಯಿತಾ ಅವ್ರ ಜೊತೆ, ಎಷ್ಟು ಇದಕ್ಕೆ ರೇಟ್ ಅಂತೇಳಿ. ಅದಕ್ಕೆ ಆ ಓನರ್ ಅವರು ಅಷ್ಟೊಂದಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದರು, ಎಲ್ಲ ರೇಟ್ಸ್ ಹೇಳಲಿಲ್ಲ. ಯಾಕಂದರೆ ಒಂದೊಂದು ಅಂಗಡಿದು ಒಂದೊಂದು ಥರ ರೇಟ್ ಇರ್ತದೆ, ಮೋಸ್ಟ್ಲಿ ಅದಕ್ಕೆ ಆಗಿರಬೇಕು. ನಮ್ಮ ಊರಿಗೆ ಕಂಪೇರ್ ಮಾಡಿದರೆ ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಇರ್ತದೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ತಮಿಳ್ನಾಡಿಂದ ಇಲ್ಲಿಗೆ ಸಪ್ಲೈ ಆಗ್ತದೆ, ಅಂದರೆ ಚೆನ್ನೈಯಿಂದ ಇಲ್ಲಿಗೆ ಸಪ್ಲೈ ಆಗ್ತದೆ. ದೀಪಾವಳಿ ಹಬ್ಬನ ಕ್ರ್ಯಾಕರ್ಸಿಂದಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಇಲ್ಲ, ಮನೆಯಲ್ಲೇ ನಾವು ದೀಪ ಹಚ್ಚಿ ಕೂಡ ಸೆಲೆಬ್ರೇಟ್ ಮಾಡ್ಬೋದು. ಇದಕ್ಕೆಲ್ಲ ಎಷ್ಟೆಷ್ಟು ರೇಟ್ಸ್ ಅಂತೇಳಿ ನಾನು ಹೇಳಲಿಲ್ಲ, ಯಾಕಂದರೆ ನಂಗೆ ಅವ್ರು ಹೇಳಲಿಲ್ಲ. ಅಂದರೆ ಹೇಳಲಿಲ್ಲ ಅಂದರೆ ನಾನು ನನ್ನಷ್ಟೇ ವೀಡಿಯೋಸ್ ಮಾಡ್ತಿದ್ದೆ, ಅವರು ಅವ್ರ ಕೆಲಸದಲ್ಲಿ ಮುಳುಗಿ ಹೋಗಿದ್ರು. ಅದಕ್ಕೆ ನಾನು ಸುಮ್ಮನೆ ಕೇಳಲಿಕ್ಕೆ ಹೋಗಲಿಲ್ಲ, ವೀಡಿಯೋಸ್ ಮಾಡ್ಕೊಂಡು ಬಂದೆ ಅಷ್ಟೇ. ಇಲ್ಲಿ ಏನೋ ಅಷ್ಟೊಂದು ಎಂತೇನು ಕಡಿಮೆ ಇಲ್ಲ ಇರಲಿಲ್ಲ ಕಂಪೇರ್ ಮಾಡಿದ್ರೆ ಬೇರೆ ಕಡೆಗೆ. ಆ ಕಡೆ ಅತ್ತಿಬೆಲೆ ಹೊಸೂರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ನಾನು ಹೋದ ಸಲ ಒಂದು ಫ್ಯಾಮಿಲಿ ಪ್ಯಾಕ್ ತಗೊಂಡಿದ್ದೆ, 800 ತಗೊಂಡಿದ್ದೆ. ಈ ಸಲ ನಾನು ಮನೆಗೆ ತಗೊಂಡು ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋದಾಯ್ತು. ಆದರೆ ಎಂತ ಮಾಡೋದು, ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು, ಮನೆಗೆಲ್ಲ ತಗೊಂಡು ಹೋದರೆ ಬಸ್ಸಲ್ಲಿ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಸಿಕ್ಕಿ ಬಿದ್ದರೆ ಮತ್ತು ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗೋದು ಯಾಕೆ ಅಲ್ವಾ? ಇದೆಲ್ಲ ನನಗೆ ನೋಡಲಿಕ್ಕಷ್ಟೇ ಖುಷಿ. ನಾನು ಪಟಾಕಿ ಎಲ್ಲ ಹೊಡ್ಸೋದಿಲ್ಲ, ನನ್ನ ತಮ್ಮನವರಿಗೆ ಕೊಟ್ಬಿಡೋದು. ಏನೋ ಒಂದು ಇಲ್ಲಿಂದ ತಗೊಂಡೋಗಿ ಕೊಡೋದು ಅಂತ ಹೇಳಿದ್ರೆ ನನಗೆ ತುಂಬ ಖುಷಿ. ಹಾಗೆ ಆದರೆ ಈ ಸಲ ಕೊಡಲಿಕ್ಕೆ ಆಗೋದಿಲ್ಲ. ಮತ್ತು ತುಂಬ ಜನ ಹೇಳ್ಬೋದು, ಬೆಂಗಳೂರಿಂದ ಬರುವಾಗ ಇದು ಪಟಾಕಿ ತಗೊಂಡು ಬಾ ಅಂತ ಹೇಳಿ. ನಾನು ವೀಡಿಯೋದಲ್ಲೇ ಹೇಳ್ತೇನೆ, ನಂಗೆ ತರಲಿಕ್ಕೆ ಆಗೋದಿಲ್ಲ.
ಈ ಕಡೆ ಚಂದಾಪುರ ಸೈಡಿಂದ ಹೋದ್ರೆ ಚಂದಾಪುರದಿಂದ ಅತ್ತಿಬೆಲೆವರೆಗೆ ಫುಲ್ ಪಟಾಕಿ ಶಾಪೇ ಇರ್ತದೆ. ಹಾಗೆ ನಿಮ್ಗೆ ಈ ವಿಡಿಯೋಸ್ ನೋಡಿರ್ಬೋದು, ಸ್ವಲ್ಪ ಕ್ಲಿಪ್ ಇದೆ ಅಷ್ಟೇ. ನೋಡು, ಆದಷ್ಟು ವಿಡಿಯೋಸ್ ಮಾಡ್ತೇನೆ, ನನಗೆ ಅಷ್ಟೊಂದು ವಿಡಿಯೋಸ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಪದೇ ಪದೇ ಹೇಳ್ತೇನೆ, ಲೈಕ್ ಸಬ್ಸ್ಕ್ರೈಬ್ ಮಾಡಬೇಕು ಅಂತ. ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಇದಿರೋದು ಹಳೆ ಚಂದಾಪುರ ಹತ್ರ ಸಂಧ್ಯಾ ಟ್ರೇಡರ್ಸ್ ಅಂತ ಇದೆ ಅಲ್ಲಿ. ಈ ಸಲ ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬನ ತುಂಬ ವಿಶೇಷವಾಗಿ ನಾವು ಸೆಲೆಬ್ರೇಟ್ ಮಾಡ್ತೇವೆ. ಇದೇ ಥರ ನಾನು ವ್ಲಾಗ್ಸ್ ನೋಡ್ತಾ ಇದ್ರೆ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಅದಾದಮೇಲೆ ಈ ಕಡೆ ಬಂದರೆ ಇದು ನಮ್ಮ ಚಂದಾಪುರದಲ್ಲಿರುವ ಹೂವಿನ ಮಾರ್ಕೆಟ್. ಬನ್ನಿ ಒಂದ್ಸಲ ಹೂವನ್ನೆಲ್ಲ ನೋಡ್ಕೊಂಡು ಹೋಗಿ. ಅದಾದಮೇಲೆ ಲಾಸ್ಟಿಗೆ ನಾನು ರೇಟ್ ಎಲ್ಲ ಕೇಳಿದ್ದೇನೆ ಎಷ್ಟಿದೆ ಅಂತ ಹೇಳಿ, ನಿಮ್ಮೂರಲ್ಲಿ ಎಷ್ಟಿದೆ ಅಂತೆಲ್ಲ ಹೇಳಿ ಒಂದು ಕಂಪೇರ್ ಮಾಡ್ಕೊಳ್ಳಿ, ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ ಹೇಳಿ. ಕಡಿಮೆನೇ ಇರ್ತದೆ, ಯಾಕಂದರೆ ಇಲ್ಲಿ ಎಲ್ಲ ತಮಿಳ್ನಾಡಿಂದ ತರಿಸಿರ್ತಾರೆ ಹೂಗಳನ್ನು. ಮತ್ತು ಈ ಕಡೆ ಏನು ಗೊತ್ತಾ ಒಂದು ವಿಶೇಷ ಅಂದರೆ, ನಮ್ಮ ಕಡೆ ಮಣ್ಣಲ್ಲೆಲ್ಲ, ಮಂಗಳೂರು ಸೈಡ್ ಮಣ್ಣಲ್ಲೆಲ್ಲ ಸೇವಂತಿ ಎಲ್ಲ ಅಷ್ಟೊಂದು ಬೆಳೆಯೋದಿಲ್ಲ. ಇಲ್ಲಿ ಮಾತ್ರ ಸೇವಂತಿ ತುಂಬ ಚೆನ್ನಾಗಿ ಬೆಳೀತಾರೆ ಬ್ಯಾಂಗ್ಳೂರಲ್ಲಿ. ಟೊಮೆಟೊ ಆಗಿರ್ಬೋದು, ನಮ್ಗೆ ಅದನ್ನೆಲ್ಲ ನೋಡುವಾಗ ಒಂಥರ ಖುಷಿ ಆಗ್ತದೆ, ಓ ಟೊಮೆಟೊ ಎಲ್ಲ ನೀವು ಬೆಳೆಸ್ತೀರಾ ಅಂತ ಹೇಳಿ. ನಾನಿಲ್ಲಿ ಫಸ್ಟ್ ಬಂದಾಗೆ ನೋಡಿದ್ದು ಸೇವಂತಿಗೆ ಹೂವು ಗಿಡದ್ದು ತೋಟ ನೋಡಿದ್ದೇನೆ, ಆಮೇಲೆ ಟೊಮೆಟೊ ತೋಟ ನೋಡಿದ್ದೇನೆ. ಇವಾಗ ನಾನು ಪಟಾಕಿ ಅಂಗಡಿ ಆಯ್ತು, ಇವಾಗ ಚಂದಾಪುರ ಮಾರ್ಕೆಟಲ್ಲಿ ಇದ್ದೇನೆ. ಇವತ್ತು ಹಬ್ಬ ಬೇರೆ ಅಲ್ಲ, ನೋಡುವ ಹಬ್ಬಕ್ಕೆ ಎಷ್ಟು ರೇಟ್ಸ್ ಎಲ್ಲ, ಹೂವಿಗೆಲ್ಲ ಎಷ್ಟು ರೇಟ್ಸ್ ಇದೆ ಅಂತ ಹೇಳಿ ನೋಡುವ ಬನ್ನಿ. ಒಂದು ಅಂಕಲ್ ಜೊತೆ ಮಾತಾಡಿಸುವ ಇವಾಗ. ಅಂಕಲ್ ಪಾಪ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ನೋಡಿ. ಇಲ್ಲಿ ಬಾಳೆ ಗಿಡ.